ಗುಡಿಬಂಡೆಯಲ್ಲಿ ಸ್ಥಳೀಯ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ 2024-25ನೇ ಸಾಲಿನ ಅಂದಾಜು ಆಯವ್ಯಯ ಪಟ್ಟಿ ಸಿದ್ಧಪಡಿಸುವ ನಿಟ್ಟಿನಲ್ಲಿ ಸಾರ್ವಜನಿಕರ ಸಭೆ ಏರ್ಪಡಿಸಲಾಗಿತ್ತು. ಇನ್ನು ಸಭೆಯಲ್ಲಿ ಭಾಗವಹಿಸಿದ ಸಾರ್ವಜನಿಕರು ಅನೇಕ ಸಲಹೆಗಳನ್ನು ನೀಡಿದರು. ಇನ್ನು ಸಭೆಯಲ್ಲಿ ವಿದ್ಯುತ್ ದೀಪಗಳು, ರಸ್ತೆ ದುರಸ್ತಿ, ಶೌಚಾಲಯ ನಿರ್ಮಾಣ ಬಗ್ಗೆ ಸೇರಿದಂತೆ ಪಟ್ಟಣದ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚಿಸಲಾಯಿತು.
ಅಲ್ಲಿ ಒಂದು ಅರ್ಜಿ ಬಂದಿತ್ತು ನಿಮಗೆ, ಸುಮಾರು 7-8 ತಿಂಗಳಾಯ್ತು. ಆ ರೋಡ್ ಇಲ್ಲ ನಮ್ಮ ಮನೆ ಹತ್ರ, ಹಾವುಗಳು ಬರ್ತಾ ಇದೆ, ಅದು ಇದು ಅಂತ. ಉಪಾಧ್ಯಕ್ಷರಿಗೂ ಗೊತ್ತು. ಎಲ್ಲ ಬಂದು ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಅರ್ಜಿನೂ ಕೊಟ್ಟಿದ್ದಾರೆ. ಆ ಅರ್ಜಿನೂ ಈಗ ಕಾಣಿಸ್ತಾ ಇಲ್ಲ ಅನಿಸ್ತಾ ಇದೆ. ಯಾಕಂದ್ರೆ ಒಬ್ಬ ಅಧಿಕಾರಿ ಆಗಲಿ, ಒಬ್ಬ ಸದಸ್ಯರಾಗಲಿ, ಯಾರನ್ನ ಆಗಲಿ, ಅಧ್ಯಕ್ಷರನ್ನವರಾಗಲಿ, ಇಲ್ಲ ನೀವಾಗಲಿ, ಆ ವಾರ್ಡಲ್ಲಿ ಹೋಗಿ ಇಲ್ಲಿ ಏನಾಗ್ತಾ ಇದೆ, ಹಾವುಗಳು ಬರ್ತಾ ಇರೋದು ನಿಜಾನೇನಾ, ಏನು ನಿಮ್ಮ ಪರಿಸ್ಥಿತಿ ಅಂತ ಇವತ್ತವರೆಗೂ ಯಾರು ನೋಡಿಲ್ಲ. ಯಾಕೆ ನಿಮ್ಗೆ ಯಾರನ್ನ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರಾ, ಏನನ್ನ ಅಲ್ಲಿ ಮಾಡಬಾರ್ದು ಅಂತ? ಈ ವಿಚಾರ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಈಗ ಮುಂಚೆ ಹೇಳ್ತಾ ಇದ್ರೆ ಯಾವುದೋ ಒಂದು ಮನೆ ರೋಡಲ್ಲಿ ಕಟ್ಟಿದ್ದಾರೆ ಅಂತ. ಇಂಥ ವಿಚಾರಗಳು ಆಗಕ್ಕೆ ಚಾನ್ಸ್ ಇದೆ, ನೀವೇ ಕೊಡ್ತಾ ಇರೋದು. ಈಗ ರೋಡ್ ಇದೆಯಲ್ಲ, ಅಲ್ಲಿ ರೋಡ್ ಹಾಕ್ಬಿಡಿ, ಯಾಕೆ ಹಾಕ್ಬಾರ್ದು ನೀವು? ಈಗ ಮನೆ ಯಾರೋ ಕಟ್ತಾನೆ, ಸ್ವಲ್ಪ ಮುಂದೆ ಬಂದಿರ್ತಾನೆ, ಅವ್ನು ನೋಡಿ ಇನ್ನೊಬ್ಬನ ಕಟ್ತಾನೆ, ಇನ್ನು ಸ್ವಲ್ಪ ಮುಂದೆ ಬರ್ತಾನೆ ಅವನು. ಆವಾಗ ನೀವು ಹೋಗಿ ಅವ್ರು ಹೊಡಿಯೋದು ಮನೆ ರೋಡಿಗೆ ಬಂದಿದ್ದೀರಾ ಅಂತ. ಈಗ ಇರೋ ರೋಡನ್ನ ಎಲ್ಲೋ ತಗೊಂಡೋಗಿ ಹಾಕಿದ್ರಿ, ಎಲ್ಲ ಗಲಾಟೆ ಮಾಡಿದ್ರಿ, ಬಂದ್ರೆ ಯಾರು ಗಲಾಟೆ ಮಾಡಿದ್ರೆ ತಗೊಂಡೋಗಿ ಮತ್ತೆ ಎಲ್ಲೋ ಹಾಕೊಂಡ್ರದು ಅಲ್ಲಿ ಸ್ಟಾಪ್ ಮಾಡಿದ್ದಾರೆ. ಅಂಥವು ಯಾಕೆ ಅಭಿವೃದ್ಧಿ ಮಾಡಬಾರ್ದು ಅಂತ.
ಕಚ್ಚಿ ಆ ಮಗು ತೀರ್ಕೊಂಡ್ಬಿಟ್ಟಿದೆ. ಆ ಮಗು ತೀರ್ಕೊಂಡ್ಬಿಟ್ಟು ಅವಳಿಗೆ 5 ಲಕ್ಷ ಪರಿಹಾರ ಅಂತ ಹೇಳ್ಬಿಟ್ಟು ಇಲ್ಲಿಂದ ನಿಗದಿಪಡಿಸಿದ್ದಾರೆ. ಅವಳಿಗೆ ಒಂದು 16ರಲ್ಲಿ, 2016ರಲ್ಲಿ 2 ಲಕ್ಷ ಕೊಟ್ಟಿದ್ದಾರೆ. ಆಮೇಲೆ 21ರಲ್ಲಿ ಒಂದು 70,000 ಕೊಟ್ಟಿದ್ದಾರೆ. ಇನ್ನ ಅವಳಿಗೆ 1,80,000 ಬರಬೇಕು. ಅದು ಆ ಸರಿ ನಾನು ಮಾತಾಡಿದ್ದೀನಿ, ಆಕ್ಷನ್ ಪ್ಲಾನ್ ಅಲ್ಲಿ ನಾವು ಸೇರ್ಸಿಲ್ಲ ಅಂತ ಮಾತಾಡಿದ್ರು ನನ್ನ ಹತ್ರ ಯಾರೋ ಒಂದು ವರ್ಷದ ಹಿಂದೆ. ಅಲ್ಲ, 70,000 ಮಾತ್ರ ಕೊಟ್ಟಿದ್ದಾರೆ, ಇದುವರೆಗೂ ಕೊಟ್ಟಿಲ್ಲ.
ಆಗಿದೆ.
2013ರಲ್ಲಿ ಆಗಿರ್ತಕ್ಕಂಥದ್ದು ಇದುವರೆಗೂ ಅದನ್ನ ಆಕ್ಷನ್ ಪ್ಲಾನ್ ಎಷ್ಟಾಗಿರೋದಿಲ್ಲ ಮೇಡಮ್. ಯಾಕೆ ಪೆಂಡಿಂಗ್ ಇಟ್ಕೊಂತೀರಾ ಅದನ್ನ?
ರಿಲೀಸ್ ಆಗಿದೆ, ಅಮೌಂಟ್ ರಿಲೀಸ್ ಆಗಿದೆ ಅಮ್ಮ, ಕೊಡ್ಬೇಕು ಕೊಡ್ಬೇಕು.
ಯಾಕೆ ಮತ್ತೆ ತಡ ಮಾಡಿ ಈ ಸಭೆಗೆ ಬರೋ ತನಕ ಸುಮ್ಮನೆ ಇರ್ಬೇಕಲ್ಲ?
ರಿಲೀಸ್ ಆಗಿದೆ, ಕೊಡ್ಬೇಕು.
ಎಷ್ಟಾಗಿದೆ, ಎಷ್ಟು ಅಮೌಂಟ್?